ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಬಂದರೆ ಏಕಾದಶಿ ದಿವಸದ ಒಂದು ವ್ಲಾಗ್ ಆಗಿರುತ್ತೆ. ಸೊ ಏಕಾದಶಿ ದಿನ ನಾನು ಇರುವಂಥ ಒಂದು ಸೊಸೈಟಿನಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅಂದರೆ ವರ್ಷದಲ್ಲಿ ಇದು ಒಂದು ದೊಡ್ಡ ಏಕಾದಶಿ ಅಂತಲೇ ಹೇಳ್ಬೋದು. ಸೊ ಈ ಏಕಾದಶಿನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಆಲ್ಮೋಸ್ಟ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಫುಲ್ಲು ಎಲ್ಲರೂ ಉಪವಾಸನ ಮಾಡ್ತಾರೆ. ಸೊ ಈ ಉಪವಾಸ ಟೈಮಲ್ಲಿ ಯಾರೂ ಊಟನ ಮಾಡೋದಿಲ್ಲ. ಈ ರೀತಿ ಸಬ್ಬಕ್ಕಿ ಅಂದರೆ ಸಾಬುದಾನ ಅಂತ ಹೇಳ್ತೀವಲ್ಲ, ಅದ್ರದ್ದು ಏನಾದರೂ ಮಾಡ್ಕೊಂಡು ತಿಂತಾರೆ. ಅಂದರೆ ಉಪವಾಸ ಫುಲ್ ಉಪವಾಸ ಮಾಡೋಕ್ಕೆ ಆಗದೇ ಇರೋರು ಸಾಬುದಾನನ ಅದರಲ್ಲಿ ಏನಾದರೂ ಮಾಡಿಕೊಂಡು ತಿಂತಾರೆ, ಫ್ರೂಟ್ಸ್ ತಿಂತಾರೆ, ಈ ರೀತಿ ಮಾಡ್ತಾರೆ. ಸೊ ನಾನು ಇಲ್ಲಿ ಮನೆಯಲ್ಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಉಪವಾಸ ಇದ್ವಿ. ಸೊ ಅದಕ್ಕೋಸ್ಕರ ಇವತ್ತು ಉಪವಾಸ ಇದ್ದೀವಿ ಅಂತ ಸಬ್ಬಕ್ಕಿದು ಹಪ್ಪಳ ಮತ್ತು ಸಬ್ಬಕ್ಕಿ ಕಿಚಡಿನ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಮ್ಮ ಸೊಸೈಟಿನಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆವಾಗಲೇ ನಾನು ತೋರಿಸ್ದೆ ಅಲ್ವಾ, ಅಲ್ಲಿ ಹೊರಗಡೆ ಫುಲ್ ಗ್ರ್ಯಾಂಡಾಗಿ ಏನು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ದೇವ್ರಿಗೆ ಪೂಜೆ ಎಲ್ಲ ಮಾಡ್ಕೊಂಡೆಲ್ಲ ಮಾಡಿದ್ರು. ಸೊ ಅಲ್ಲೆಲ್ಲ ಹೋಗಿ ಬಂದು ಇವಾಗ ಸಬ್ಬಕ್ಕಿನ ಕಿಚಡಿ ಮಾಡ್ತಾಯಿದ್ದೀನಿ. ಸೊ ಕಿಚಡಿ ಮಾಡೋದಕ್ಕೆ ನಾನಿಲ್ಲಿ ರಾತ್ರಿಯೇ ಸಬ್ಬಕ್ಕಿನ ನೆನೆ ಹಾಕಿದ್ದೆ. ಇಲ್ಲಿ ಒಂದು ಬಾಣಲೆನಲ್ಲಿ ಒಂದು 2-3 ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಜೀರಿಗೆ ಮಾತ್ರ ಹಾಕ್ತಾಯಿದ್ದೀನಿ. ಉಪವಾಸ ಟೈಮಲ್ಲಿ ಸಾಸಿವೆ ನಡೆಯೋದಿಲ್ಲ. ಜೀರಿಗೆ ಮತ್ತು ಕಡಲೆಕಾಯಿ ಬೀಜ, ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪನ್ನ ಹಾಕಿ ಫ್ರೈ ಮಾಡಿಕೊಂಡು ನಾನು ನೆನೆಸಿಟ್ಟಿರೋ ಅಂಥ ಸಬ್ಬಕ್ಕಿನ ಇವಾಗ ಅದಕ್ಕೆ ಹಾಕಿ ಫ್ರೈ ಮಾಡ್ಕೋಬೇಕು. ಸೊ ಸಬ್ಬಕ್ಕಿಗೆ ಕೆಲವೊಬ್ಬರಿಗೆ ನೆನೆ ಹಾಕೋದಕ್ಕೆ ಬರಲ್ಲ, ಯಾಕಂದರೆ ನೆನೆಸಿದ ಆದಮೇಲೆ ಅದು ಒಂಥರ ಗಂಜಿ ಥರ ಬಿಟ್ಕೊಂಡ್ಬಿಡುತ್ತೆ. ಸೊ ಆ ರೀತಿ ಬರಬಾರ್ದು ಅಂದರೆ ಅದು ಮುಳುಗೋಷ್ಟು ನೀರು ಹಾಕಿ ಮಾತ್ರನೇ ನಾವು ನೆನೆ ಹಾಕಬೇಕು. ಜಾಸ್ತಿ ನೀರು ಹಾಕ್ಬಿಟ್ವಿ ಅಂದರೆ ಅದು ಗಂಜಿ ಥರ ಆಗಿಬಿಡುತ್ತೆ, ಲೋಳೆ ಲೋಳೆ ಥರ ಚೆನ್ನಾಗಿ ಆಗೋದಿಲ್ಲ. ಸೊ ಈ ರೀತಿ ಉಡಿ ಉಡಿಯಾಗಿ ಬೇಕು ಅಂದರೆ ಅದು ಮುಳುಗೋಷ್ಟು ನೀರು ಹಾಕಿದ್ರೆ ಮಾತ್ರ ಸಾಕು. ಸೊ ಇವಾಗ ನಾನು ಅದು ಏನು ಒಗ್ಗರಣೆ ಮಾಡ್ಕೊಂಡಿದ್ದೆ ಅದಕ್ಕೆ ನಾನು ಸಬ್ಬಕ್ಕಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು ಕಡಲೆಕಾಯಿ ಬೀಜ ಪುಡಿನ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಕಡಲೆಕಾಯಿ ಬೀಜನ ಹುರಿದು ಪುಡಿ ಮಾಡಿ ಅದನ್ನು ಈ ಕಿಚಡಿಗೆ ಹಾಕಿ ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ನಾವು ಬೇಯಿಸ್ಕೊಂಡ್ವಿ ಅಂದರೆ ನೀಟಾಗಿ ಚೆನ್ನಾಗಿ ಬೇಯುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ನಾವು ಇದು ಒಗ್ಗರಣೆಗೆ ಸ್ವಲ್ಪ ನಾವು ಆಲೂಗಡ್ಡೆನೂ ಕೂಡ ಸೇರಿಸ್ಕೋಬೋದು. ಸೊ ಇವಾಗ ನೋಡಿದ್ರಿ ಅಲ್ವಾ, ಅದು ಬಂದು ನಮ್ಮ ಸೊಸೈಟಿ ಒಳಗಡೆ ಮಧ್ಯ ಆ ಕಡೆ ಈ ಕಡೆ ಮನೆ ಮಧ್ಯ ಜಾಗ ಇದೆ ಅಲ್ವಾ, ಅಲ್ಲಿ ಪೆಂಡಲೆಲ್ಲ ಹಾಕಿ ಕೀರ್ತನೆನ ಮಾಡಿಸ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿತ್ತು, ಅದು ಕೂಡ ಕೇಳಿಕೊಂಡು ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ಹಂಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ. ಹಾಗೆ ಇಲ್ಲೊಂದು ಸೇಲ್ ಹಾಕಿದ್ರು, ಅದು ಇವತ್ತಿಗೆ ಲಾಸ್ಟ್ ಎಂಡ್ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಆ ಸೇಲ್ ಸಿಗೋದಿಲ್ಲ ನಮಗೆ, ಅದಕ್ಕೆ ಹೋಗೋಣ, ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಅಂದರೆ ನಾನು ಲಾಸ್ಟ್ ಟೈಮ್ ಹೋಗಿದ್ದೆ, ಲಾಸ್ಟ್ ವೀಕು. ನನ್ನ ಇದು ಬಂದು ನಮ್ಮ ಶ್ರೇಯನ್ ಸ್ಕೂಲು. ಸೊ ಲಾಸ್ಟ್ ವೀಕ್ ನಾನು ಹೋಗಿದ್ದೆ, ನಮ್ಮ ಅತ್ತೆ ಬಂದಿದ್ದರು, ಅವ್ರ ಜೊತೆ ಹೋದಾಗ ಎಲ್ಲ ನೋಡ್ಕೊಂಡು ಬಂದಿದ್ದೆ, ಎಲ್ಲ ಹೇಗಿದೆ ಹೆಂಗಿದೆ ಅಂದ್ಬಿಟ್ಟು. ಸೊ ಡ್ರೆಸ್ ನನಗೆ ಅಲ್ಲಿ ತುಂಬಾ ಇಷ್ಟ ಆಗಿತ್ತು, ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಬಟ್ಟೆನ ಅಲ್ಲಿ ಕೊಡ್ತಾಯಿದ್ರು. ಸೊ ಹೋಗೋಣ ಒಂದು ಸಲ ನೋಡ್ಕೊಂಬರೋಣ, ಇನ್ನೇನು ಹತ್ತಿರದಲ್ಲಿ ನನ್ನ ಬರ್ಡೇ ಕೂಡ ಬರ್ತಾಯಿದೆ. ಸೊ ಇಲ್ಲಿ ನಾನಿರೋಂಥ ಊರಲ್ಲಿ ತುಂಬಾ ಕಾಸ್ಟ್ಲಿ, ಕ್ವಾಲಿಟಿನೇ ಚೆನ್ನಾಗಿರಲ್ಲ, ಅದಕ್ಕೆ ನಾವು 500 600 ರುಪೀಸ್ ಹೇಳ್ತಾರೆ. ಬಟ್ ಇಲ್ಲಿ ನಾನು ನೋಡ್ಕೊಂಡು ಬಂದಂಗೆ 250 300ಗೆಲ್ಲ ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆನ ಇಟ್ಟಿದ್ದರು. ಸೊ ಒಂದು ಸಲ ನೋಡೋಣ, ಇಷ್ಟ ಆದರೆ ತೊಗೊಂಡು ಬರೋಣ ಅಲ್ಲೇ ಅಂತ ನಾನು ನನ್ನ ಹಸ್ಬೆಂಡ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಊರು ಹೇಗೆ ಅಂದರೆ, ಇದು ಏನು ಅಷ್ಟು ದೊಡ್ಡ ಊರಂತನೂ ಅಲ್ಲ, ಚಿಕ್ಕ ಊರಂತನೂ ಅಲ್ಲ, ಒಂದು ನಾರ್ಮಲ್ ರೇಂಜಲ್ಲಿದೆ ಈ ಊರು. ತುಂಬ ದೊಡ್ಡದಾಗೂ ಇಲ್ಲ. ಬಟ್ ಎಷ್ಟು ಹೆವಿ ಕಾಸ್ಟ್ಲಿ ಹೇಳ್ತಾರೆ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾರೆ. ಯಾಕೆ ಅಂದರೆ ಇನ್ನೇನು ಈ ಊರು ಕೂಡ ಡಿಸ್ಟಿಕ್ ಆಗೋ ಇದರಲ್ಲಿದೆ. ಸೊ ಅದಕ್ಕೋಸ್ಕರ ಹೆವಿ ರೇಟ್, ಏನು ತೊಗೊಳ್ಳಿ ತುಂಬಾ ರೇಟು. ಸೊ ಇಲ್ಲಿ ಸೇಲ್ ಹತ್ರ ಬಂದ್ವಿ. ಇವತ್ತು ಲಾಸ್ಟ್ ಆಲ್ರೆಡಿ ಎಲ್ಲ ತೆಗಿತಾ ಇದ್ದಾರೆ. ಸೊ ಇನ್ನೊಂದು 1 ಅವರ್ ಅಥವಾ 2 ಅವರ್ ಬಿಟ್ಕೊಂಡು ಬಂದುಬಿಟ್ಟಿದೆ ಅಂದರೆ ಇದೆಲ್ಲ ಫುಲ್ ಕ್ಲೋಸ್ ಮಾಡಿಬಿಡ್ತಾಯಿದ್ರು. ಸೊ ಇಲ್ಲೆಲ್ಲ ನೋಡ್ಬೋದು, ಫುಲ್ ಪಿಂಗಾಣಿ ಐಟಮ್ಸ್ನೆಲ್ಲ ಇಟ್ಟಿದ್ದಾರೆ. ನಾನಲ್ಲಿ ಒಂದು ಭರಣಿನ ನೋಡಿದ್ದೆ ಸಾಲ್ಟ್ ಹಾಕಿ ಇಡೋದಕ್ಕೆ. ಅದನ್ನು ಕೇಳಿದ್ರೆ 350 ರುಪೀಸ್ ಹೇಳ್ಬಿಟ್ರು. ನಾನು ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಮೈಸೂರಿಗೆ ಹೋದಾಗ ತೊಗೊಂಡು ಬಂದಿದ್ದೆ, ತುಂಬಾ ಚೆನ್ನಾಗಿದೆ. ಜಸ್ಟ್ 150 ರುಪೀಸ್ಗೆ ನಾನು ತೊಗೊಂಡು ಬಂದಿದ್ದು. ಇದೆಲ್ಲ ನಾನು ಮೀಶೋ ಆನ್ಲೈನಲ್ಲಿ ನೋಡಿದ್ದೆ. ಮೋಸ್ಟ್ಲಿ ಇಲ್ಲಿಂದನೇ ಅಲ್ಲಿಗೆ ಕಳಿಸ್ತಾರೆ ಅನಿಸುತ್ತೆ, ಗೊತ್ತಿಲ್ಲ. ಬಟ್ ನಾನು ಯಾವ ಯಾವ ಪ್ರಾಡಕ್ಟ್ಸ್ನ ಮೀಶೋನಲ್ಲಿ ನೋಡಿದ್ದನೋ ಅದೇ ಪ್ರಾಡಕ್ಟ್ಸೇ ಇಲ್ಲಿರೋದು, ಅದೇ ಪ್ರಾಡಕ್ಟ್ಸೇ ಇಲ್ಲಿರೋದು. ಬಟ್ ಮೀಶೋನಲ್ಲಿ ತುಂಬ ಕಡಿಮೆ ಬೆಲೆಗೆ ಆನ್ಲೈನಲ್ಲಿ ಸಿಗುತ್ತೆ, ಬಟ್ ಇಲ್ಲಿ ತುಂಬಾ ಕಾಸ್ಟ್ಲಿ ಹಾಕಿದರು. ಹಾಗೆ ಒಳಗೆ ಎಂಟ್ರೆನ್ಸ್ ಆದ್ವಿ. ಅಲ್ಲಿ ಉಪ್ಪಿನ ಭರಣಿ ಮತ್ತು ಕೆಲವೊಂದಿಷ್ಟು ನೋಡಿದ್ದೆ, ತುಂಬ ಇಷ್ಟ ಆಗಿತ್ತು. ಬಟ್ ಹೆವಿ ರೇಟ್ ಹೇಳ್ಬಿಟ್ರು. ಬೇಡ, ಆನ್ಲೈನಲ್ಲೇ ತೊಗೋಬೋದು ಆರಾಮಾಗಿ ಅಂದ್ಬಿಟ್ಟು ನಾನು ಸುಮ್ಮನೆ ಬಂದೆ. ಇಲ್ಲೆಲ್ಲ ಒಳಗಡೆ ಇವೆಲ್ಲ ಬಟ್ಟೆಗಳು ಕ್ವಾಲಿಟಿ ಅಷ್ಟೇ ನನಗೆ ಇಷ್ಟ ಆಗಲಿಲ್ಲ ಇಲ್ಲಿ ಹಾಕಿರೋದೆಲ್ಲ. ಬಟ್ ಹೆವಿ ರೇಟು, ಒಂದೊಂದು ಜೊತೆ ಡ್ರೆಸ್ಗೂ 1200, 1500, 2000 ಈ ರೀತಿ ಹಾಕಿದರು. ಜಸ್ಟ್ ನಾನು ನೋಡ್ಕೊತಾ ಹೋಗ್ತಾ ಇದ್ದೀನಿ. ಅಲ್ಲಿ ಲಾಸ್ಟಲ್ಲಿ ಕಾಣ್ತಾ ಇದೆ ಅಲ್ವಾ, ಅಲ್ಲಿ ಮಾತ್ರ ಡ್ರೆಸ್ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಮತ್ತು ಫುಲ್ ಸೆಟ್ ಆಗಿರ್ಬೋದು, ತುಂಬ ಕಡಿಮೆ ಬೆಲೆಗೆ ಅಲ್ಲಿ ಮಾತ್ರನೇ ಸಿಗ್ತಾ ಇದ್ದಿದ್ದು. ಇಲ್ಲೆಲ್ಲ ನಾವು ಕೇಳಿದ್ರೆ ಸಿಕ್ಕಾಪಟ್ಟೆ ರೇಟು. ಇದನ್ನು ಆ್ಯಕ್ಚುಲಿ ನಾನು ಇಲ್ಲೊಂದು ನಮ್ಮ ಶ್ರೇಯಂಗೆ ತೊಗೊಳ್ಳೋಣ ಅಂತ ಇದು ನಾನು ಕೇಳಿದ್ದಕ್ಕೆ ಅವರು ಹೇಳಿದ್ರು 1000 ರುಪೀಸ್ ಅಂತ ಹೇಳಿಬಿಟ್ರು. ಹೊರಗಡೆನೇ ಇನ್ನೂ ಕಡಿಮೆ ಬೆಲೆಗೆ ಸಿಗುತ್ತೆ ಅಥವಾ ಆನ್ಲೈನಲ್ಲೇ ಇನ್ನೂ ಕಡಿಮೆಗೆ ಸಿಗುತ್ತೆ ಅಂದ್ಬಿಟ್ಟು ನಾನು ಜಸ್ಟ್ ಕೇಳಿಬಿಟ್ಟು ಮುಂದಕ್ಕೆ ಹೋದೆ ನಾನು. ಅವರು ತುಂಬ ರೇಟ್ ಹೇಳ್ಬಿಟ್ರು. ಕಡಿಮೆ ಇಲ್ವಾ ಅಂದಿದ್ದಕ್ಕೆ ಅವರು ಬೋರ್ಡ್ ಬೇರೆ ತೋರಿಸ್ತಾ ಇದ್ರು ನನಗೆ, ಇಲ್ಲಿ ಬಾರ್ಗೇನ್ ಮಾಡೋಂಗಿಲ್ಲ, ಫಿಕ್ಸ್ಡ್ ರೇಟ್ ಅಂತ. ಓಕೆ, ಇಟ್ಕೊಳ್ಳಿ ನಿಮ್ಮ ಫಿಕ್ಸ್ಡ್ ರೇಟ್ ಅಂದ್ಬಿಟ್ಟು ನಾವು ಹಂಗೆ ಮುಂದೆ ಹೋದ್ವಿ. ಬಟ್ ಇವೆಲ್ಲ ನೋಡಿದ್ರೆ ಯಾರೋ ಯೂಸ್ ಮಾಡಿ ಬಿಟ್ಟಿರೋ ಥರ ಇತ್ತು ಇಲ್ಲೆಲ್ಲ ಹಾಕಿರೋ ಬಟ್ಟೆ. ಬಟ್ ತುಂಬ ಹೆವಿ ಕಾಸ್ಟ್ಲಿ ಹೇಳ್ತಾಯಿದ್ರು. ಜಸ್ಟ್ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ತುಂಬ ಚೆನ್ನಾಗಿ ನನಗೆ ಸಿಕ್ಕಿದ್ದು ಅಂದರೆ ಇದೆಲ್ಲ 250 ರುಪೀಸು. ಮತ್ತು ಸ್ವಲ್ಪ ದೊಡ್ಡದು ಲಾಂಗ್ ಗೌನ್ ಥರ ತೊಗೋತೀವಿ ಅಂದರೆ 350 ರುಪೀಸು. ಮೇಲ್ಗಡೆ ಫುಲ್ ಸೆಟ್ಟೆಲ್ಲ 499, 399, 599 ಈ ರೀತಿ ಇತ್ತು. ಬಟ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಇದು ಡ್ರೆಸ್ ತಗೋ ಅಂತ ಅವ್ರು ಹೇಳ್ತಾಯಿದ್ರು. ಬಟ್ ಅದು ಸೈಜ್ ನನ್ನ ಸೈಜ್ ಸಿಗಲಿಲ್ಲ, ಅದಕ್ಕೋಸ್ಕರ ತೊಗೊಳ್ಳಿಲ್ಲ ಅದು. ಬಟ್ ತುಂಬ ಚೆನ್ನಾಗಿತ್ತು, ನನಗೂ ಕೂಡ ಕಲರೆಲ್ಲ ಇಷ್ಟ ಆಯಿತು. ಬಟ್ ಸೈಜ್ ಸಿಗಲಿಲ್ಲ ಅಂದ್ಬಿಟ್ಟು ನಾವು ತಗೊಳ್ಳೋದಕ್ಕೆ ಹೋಗಲಿಲ್ಲ. ತುಂಬ ಚೆನ್ನಾಗಿತ್ತು ಕಲರ್ ಮಾತ್ರ. ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗಿತ್ತು ಅದು. ತಗೋ ಚೆನ್ನಾಗಿದೆ ಅಂತ ಅವರೇ ಫಸ್ಟ್ ಟೈಮ್ ಸೆಲೆಕ್ಟ್ ಮಾಡಿದ್ದು ನನಗೋಸ್ಕರ ಅಂತ. ಬಟ್ ಅದು ನನ್ನ ಸೈಜ್ ಸಿಗಲೇ ಇಲ್ಲ. ನಾನು ಅವ್ರಿಗೆ ಕೇಳಿದೆ, ನನ್ನ ಸೈಜ್ ಇದ್ದರೆ ಕೊಡಿ ಅಂತ. ಇಲ್ಲ, ಇದೇ ಲಾಸ್ಟ್ ಸೈಜ್ ಅಂತ ಹೇಳಿಬಿಟ್ರು. ಸೊ ಅದಾದಮೇಲೆ ಇದೆಲ್ಲ ಟಾಪ್ಸು 250 ರುಪೀಸು. ತುಂಬಾ ಕ್ವಾಲಿಟಿ ಚೆನ್ನಾಗಿತ್ತು. ಈ ಟಾಪ್ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಫೈನಲ್ ಆಗಿ ನಾನು ಅದೇ ಟಾಪ್ನೇ ತೊಗೊಂಡಿದ್ದು. ಇಲ್ಲೆಲ್ಲ ಮೇಲೆಲ್ಲ ನೋಡ್ಬೋದು, ಫುಲ್ ಸೆಟ್ಟೆಲ್ಲ 499. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಆರಾಮಾಗಿ ನಾವು 499 ಕೊಟ್ಟು ತೊಗೋಬೋದು, ಅಷ್ಟು ಚೆನ್ನಾಗಿತ್ತು ಕ್ವಾಲಿಟಿ. ನಾನು ಆ ಥರದ್ದೆಲ್ಲ ತೊಗೊಳ್ಳಿಲ್ಲ. ಜಸ್ಟ್ ಒಂದು ಟಾಪ್ ತೊಗೊಂಡು, ಒಂದು ಜೀನ್ಸ್ ಮೇಲೆ ಹಾಕೊಳ್ಳೋದಕ್ಕೆ ಒಂದು ಸಣ್ಣ ಟಾಪ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಅದಾದಮೇಲೆ ಇಲ್ಲೆಲ್ಲ ಈ ರೀತಿ ಶೂಸ್ ಎಲ್ಲ ಹಾಕಿದ್ರು, ಅದೆಲ್ಲ ನೋಡ್ಕೊಂಡು ಹಾಗೇ ಹೊರಡ್ತಾ ಇದ್ವಿ.
ಇದೆಲ್ಲ ನನ್ನ ಸೈಜ್ ಸಿಗೋದೇ ಇಲ್ಲ. ನನ್ನ ಕಾಲಂತೂ ತುಂಬಾ ಸ್ವಲ್ಪ ಉದ್ದ ಇದೆ ತುಂಬ ನನ್ನ ಕಾಲು, ನನ್ನ ಸೈಜ್ ಸಿಗೋದೇ ಇಲ್ಲ ಎಲ್ಲೋದ್ರೂ ಸ್ಲಿಪ್ಪರ್ಸ್ನ. ಸೊ ಹಾಗೆ ಹೋದ್ವಿ. ಆಲ್ರೆಡಿ ಇಲ್ಲಿ ಒಂದು 2-3 ಅಂಗಡಿ ಆಲ್ರೆಡಿ ತೆಗೆದುಬಿಟ್ಟಿದ್ದಾರೆ. ಇನ್ನು ಬೇರೆ ಅಂಗಡಿಗಳೆಲ್ಲ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ರು ಅವರು ತೆಗಿಯೋದ್ರಲ್ಲಿ. ನಾವೇನಾದರೂ ಹೋಗಿ ಕೇಳಿದ್ರೆ ಅವರು ಕೊಡೋ ಇದರಲ್ಲೇ ಇರಲಿಲ್ಲ. ಇಲ್ಲ ಇನ್ನೇನು 1 ಅವರ್ 2 ಅವರಲ್ಲಿ ನಾವು ಖಾಲಿ ಮಾಡಬೇಕು ಅಂದ್ಬಿಟ್ಟು ಅವ್ರು ತೆಗಿಯೋ ಬ್ಯುಸಿನಲ್ಲೇ ಇದ್ಬಿಟ್ಟಿದ್ರು. ಜಸ್ಟ್ ನಾವು ನೋಡ್ಕೊಂಡು ಅಷ್ಟೇ ಹೋಗ್ತಾ ಇದ್ವಿ. ಬಳೆಗಳು ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಹಾಕಿರೋ ಸಿಂಗಲ್ ಸಿಂಗಲ್ ಬಳೆ ತುಂಬಾ ಚೆನ್ನಾಗಿತ್ತು, ಬಟ್ ಹೆವಿ ಕಾಸ್ಟ್ಲಿ ಹೇಳಿದ್ರು. ಸೊ ಫ್ರೆಂಡ್ಸ್, ಸೇಲ್ಗೆ ಹೋಗಿದೆ ಅಲ್ವಾ, ಸೇಲಲ್ಲಿ ನಾನು ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಇವತ್ತೇ ಲಾಸ್ಟ್ ಡೇ ಇದ್ದಿದ್ದು ಆ ಸೇಲ್ ಕ್ಲೋಸ್ ಆಗೋದಕ್ಕೆ. ಆ್ಯಕ್ಚುಲಿ ನಾನು ಲಾಸ್ಟ್ ವೀಕ್ ನಮ್ಮ ಅತ್ತೆ ಬಂದಿದ್ದರು, ಅತ್ತೆ ಜೊತೆ ಹೋದಾಗ ನೋಡ್ಕೊಂಡು ಬಂದಿದ್ದೆ, ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಬೇರೆ ಎಲ್ಲ ತುಂಬ ಕಾಸ್ಟ್ಲಿ ಇತ್ತು, ಬಟ್ಟೆ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಕಡಿಮೆ ಪ್ರೈಸ್ಗೆ ಅವ್ರು ಕೊಡ್ತಾಯಿದ್ರು. ನಾನು ಇನ್ನೇನು ರೀಸೆಂಟಾಗಿ ಇನ್ನು ಸ್ವಲ್ಪ ದಿನದಲ್ಲಿ ನನ್ನ ಬರ್ಡೇ ಇದೆ, ಯಾಕೆ ನಾನು ಅಲ್ಲೇ ನನ್ನ ಬರ್ಡೇಗೆ ಡ್ರೆಸ್ ತೊಗೋಬಾರ್ದು ಅಂತ ಯೋಚನೆ ಮಾಡಿಕೊಂಡು ಅಲ್ಲೇ ಹೋಗಿ ತೊಗೊಂಡು ಬಂದೆ. ಇಲ್ಲಿ ನಾನಿರುವಂಥ ಊರಲ್ಲಿ ಬೇರೆ ಕಡೆ ತೊಗೊಳ್ಳೋಣ ಅಂದರೆ ತುಂಬಾ ಕಾಸ್ಟ್ಲಿ, ತುಂಬ ಹೆವಿ ಕಾಸ್ಟ್ಲಿ ಹೇಳ್ತಾರೆ. ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂದ್ರೂ ತುಂಬ ಪ್ರೈಸ್ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಒಂದ್ಸಲ ನೋಡ್ಕೊಂಡು ಬಂದಿದ್ದೆ ಅಲ್ವಾ, ಅಲ್ಲೇ ತೊಗೊಳ್ಳೋಣ, ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ ಮತ್ತು ತುಂಬಾ ಕಲೆಕ್ಷನ್ಸ್ ಇದೆ ಅಲ್ಲಿ ಅಂದ್ಬಿಟ್ಟು ನನ್ನ ಹಸ್ಬೆಂಡನ್ನ ಕರ್ಕೊಂಡು ಹೋದೆ. ಸೊ ನಾನೇನು ಜಾಸ್ತಿ ತೊಗೊಳ್ಳಿಲ್ಲ, ಜಸ್ಟ್ ಒಂದು 2 ಟಾಪ್ ತೊಗೊಂಡೆ ಮತ್ತು ಡೈಲಿ ಯೂಸ್ಗೆ ಅಂದ್ಬಿಟ್ಟು 2 ಪ್ಲಾಜೋ ಪ್ಯಾಂಟ್ನ ತೊಗೊಂಡು ಬಂದಿದ್ದೀನಿ. ಸೊ ಫಸ್ಟಾಗಿ ನನಗಿದು ತುಂಬಾ ಇಷ್ಟ ಆಯಿತು. ನಾನು ಈ ಥರ ಟಾಪ್ನ ಆನ್ಲೈನಲ್ಲಿ ನೋಡ್ತಾ ಇದ್ದೆ. ಸೊ ನನಗೆ ಒಂದು ಕಡೆ ಯೋಚನೆ ಇತ್ತು, ಹೇಗೆ ಬರುತ್ತೋ ಏನೋ ಆನ್ಲೈನಲ್ಲಿ, ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ. ಬಟ್ ಇದು ಬಟ್ಟೆ ಕ್ಲಾತ್ ಕ್ವಾಲಿಟಿ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ. ತುಂಬ ಒಂದು ಸ್ವಲ್ಪ ವೆಯ್ಟ್ ಕೂಡ ಇದೆ ಬಟ್ಟೆ, ನೋಡಿ ತುಂಬ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು. ಸೊ 250 ರುಪೀಸ್ಗೆ ಇದೊಂದು ಟಾಪ್ನ ನಾನು ತೊಗೊಂಡೆ. ಸೊ ಎಷ್ಟೋ ಟಾಪ್ಸು 250, 150, 400 ಈ ರೀತಿಯಲ್ಲಿ ಫುಲ್ 400 ಮೇಲೆ ತೊಗೊಂಡ್ವಿ ಅಂದರೆ ಫುಲ್ ಸೆಟ್ಟೇ ಕೊಟ್ಬಿಡ್ತಾಯಿದ್ರು. ತುಂಬಾ ಕ್ವಾಲಿಟಿ ಚೆನ್ನಾಗಿತ್ತು ಮತ್ತು ತುಂಬಾ ಕಲೆಕ್ಷನ್ಸ್ ಇತ್ತು. ಬಟ್ ನಾನು ಜಾಸ್ತಿ ಏನು ತೊಗೊಳೋದಕ್ಕೆ ಹೋಗಲಿಲ್ಲ, ಜಸ್ಟ್ ಒಂದು 2 ಟಾಪ್ನ ತೊಗೊಂಡೆ. ಇದು ಒಂದು ಟಾಪ್ ಜೀನ್ಸ್ ಮೇಲೆ ಹಾಕ್ಕೊಳ್ಳೋದಕ್ಕೆ ಅಂತ ಇದು ಒಂದು ಟಾಪ್ ತೊಗೊಂಡೆ. ಸೊ ಅದಾದಮೇಲೆ ಇನ್ನು ಒಂದು ಈ ರೀತಿ ಎಂಬ್ರಾಯ್ಡರಲ್ಲಿ ಒಂದು ಮರೂನ್ ಕಲರಲ್ಲಿ ಒಂದು ಟಾಪ್ ತೊಗೊಂಡೆ. ಸೊ ಇದು ತುಂಬ, ಇದರಲ್ಲಿ ತುಂಬಾ ಕಲರ್ಸ್ ಇತ್ತು. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಸೊ ಈ ಥರದಲ್ಲಿ ಒಂದು ಟಾಪ್ ತೊಗೊಂಡೆ. ಸೊ ನನ್ಗೆ ತುಂಬಾ ಕಲೆಕ್ಷನ್ಸ್ ಇತ್ತು ಅಲ್ಲಿ, ಬೇರೆ ಬೇರೆ ತೊಗೋಬೋದಿತ್ತು. ಬಟ್ ನನಗೆ ಈ ರೀತಿ ಎಂಬ್ರಾಯ್ಡರಲ್ಲಿ ನಂಗೆ ತಗೋಬೇಕಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಬಟ್ ಅಲ್ಲಿ ಇದರಲ್ಲಿ ತುಂಬಾ ಕಲರ್ಸ್ ಇತ್ತು. Pink colour, light blue colour, Rama green colour, red colour. ನನಗೆ ಅದರಲ್ಲಿ ಮರೂನ್ ಕಲರ್ ತುಂಬ ಇಷ್ಟ ಆಯಿತು. ಸೊ ಮರೂನ್ ಕಲರಲ್ಲಿ ಒಂದು ತೊಗೊಂಡೆ. ಸೊ ಈ ಟಾಪ್ ಕೂಡ 250 ರುಪೀಸೇ. ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ಇದು ಒಂದು ಪ್ಲಾಜೋ ಪ್ಯಾಂಟ್. ಈ ಪ್ಲಾಜೋ ಪ್ಯಾಂಟು ಒಂದಕ್ಕೆ 150 ರುಪೀಸು. ನಾನು ಎರಡು ತೊಗೊಂಡೆ. ಈಗ ಆಲ್ರೆಡಿ ಒಂದು ಹಾಕ್ಕೊಂಡಿದ್ದೀನಿ, ಬ್ಲ್ಯಾಕ್ ಕಲರು, ಬ್ಲ್ಯಾಕ್ ಆ್ಯಂಡ್ ಮೆರೂನಲ್ಲಿ ತೊಗೊಂಡೆ. ಸೊ ಇಷ್ಟೇ ತೊಗೊಂಡಿರೋದು, ಜಾಸ್ತಿ ನಾನೇನು ಪರ್ಚೇಸ್ ಮಾಡಲಿಲ್ಲ. ಏಕೆಂದರೆ ಆಲ್ರೆಡಿ ಅವರೆಲ್ಲ ತೆಗಿತಾಯಿದ್ರು, ಅದರಲ್ಲಿ ಅವರು ಬ್ಯುಸಿ ಆಗಿಬಿಟ್ಟಿದ್ರು. ಸೇಲ್ನ ತೆಗಿತಾ ಇದ್ರಲ್ವ, ಎಲ್ಲ ಜೋಡಿಸಿರೋದೆಲ್ಲ ತೆಗಿಯೋದ್ರಲ್ಲೇ ಅವ್ರು ಬ್ಯುಸಿ ಆಗಿಬಿಟ್ಟಿದ್ರು. ಆ್ಯಂಡ್ ಹೊರಗಡೆ ಮಳೆ ಕೂಡ ಬರ್ತಾಯಿತ್ತು. ಜಾಸ್ತಿ ನಾವಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಲ್ಲ. ನಾವು ಬೇಗ ಬಟ್ಟೆ ತೊಗೊಳಕ್ಕಂತಲೇ ಹೋಗಿದ್ದು. ಹೋಗಿದ ತಕ್ಷಣ ಬೇಗ ಬಟ್ಟೆ ತೊಗೊಂಡು ಅಲ್ಲಿಂದ ರಿಟರ್ನ್ ಬಂದುಬಿಟ್ವಿ. ಜಾಸ್ತಿ ಇನ್ನೇನು ಪರ್ಚೇಸ್ ಮಾಡೋದಕ್ಕೆ ಹೋಗಲಿಲ್ಲ. ಸೊ ನನಗೆ ಬಟ್ಟೆ ತುಂಬಾ ಇಷ್ಟ ಆಯಿತು. ಈ ಥರ ಸೇಲಲ್ಲಿ ತುಂಬ ಕಡಿಮೆ ಬೆಲೆಗೆ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಕೊಡ್ತಾರೆ. ಕೆಲವೊಂದು ಕಡೆ ಒಳ್ಳೆ ಕ್ವಾಲಿಟಿ ಇರುತ್ತೆ, ಕೆಲವೊಂದು ಕಡೆ ಕ್ವಾಲಿಟಿ ಇರೋದಿಲ್ಲ, ನೋಡಿ ತೊಗೋಬೇಕಾಗತ್ತೆ. ಬಟ್ ನಾನು ತೊಗೊಂಡಿರೋದು ಎಲ್ಲ ನನಗಂತೂ ತುಂಬಾ ಇಷ್ಟ ಆಯಿತು.
ಸೊ ಇದು ಬಂದು ನೆಕ್ಸ್ಟ್ ಡೇ. ನಮ್ಮ ಶ್ರೇಯಾ ಬೆಳಿಗ್ಗೆ ಸ್ಕೂಲ್ಗೆ ಹೊರಟಿದ್ದಾಳೆ. ನಮ್ಮ ಶ್ರೇಯನ್ ಸ್ಕೂಲ್ ಯೂನಿಫಾರ್ಮ್ ನಂಗೆ ತುಂಬಾ ಇಷ್ಟ ಆಯಿತು. ಇಷ್ಟು ಪುಟ್ ಪುಟಾಣಿ ಮಕ್ಕಳಿಗೆ ಈ ಥರ ಯೂನಿಫಾರ್ಮ್ ಹಾಕಿದಾಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ ಅಲ್ವಾ. ಸ್ವಲ್ಪ ನಮ್ಮ ಶ್ರೇಯಂಗೆ ಕೋಲ್ಡ್ ಕೂಡ ಆಗಿದೆ. ಮಳೆ 2-3 ಡೇಸಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ.
ನಡಿ ಹೊರಗೆ, ಗಾಡಿ ಬಲ್ ನಡಿ, ಗಾಡಿ ಹತ್ರ ನಡಿ.
ಸೊ ಹೊರಟಿದ್ದಾಳೆ. ಇನ್ನೇನೀಗ ಸ್ಕೂಲಿಗೆ ಬಿಟ್ಟು ಬಂದರೆ ನಮಗೆ ಟೆನ್ಷನ್ ಕಡಿಮೆ ಇವಾಗ.
ಎತ್ಕೊ ಮ್ಯಾಲ ನಡಿ ಹೊರಗೆ, ಪಪ್ಪನ ಗಾಡಿ ಬಲ್ ನಡಿ,
ಅಷ್ಟು ಏನು ಹೇಳ್ತೀವಿ, ಮನೆಯಿಂದ ಅವಳು ಸ್ವಲ್ಪ ಸ್ಕೂಲಲ್ಲಿ ಹೋಗಿ ಕುತ್ಕೊಂಡು ಬಂದರೆ ನಂಗೆ ಮನೆಯಲ್ಲಿ ಅಷ್ಟು ಅವಳು ಬರೋವರೆಗೂ ಅಷ್ಟು ಮನೆಯೂ ಕೂಡ ಕ್ಲೀನಾಗಿರುತ್ತೆ, ಮನೆಯೂ ಕೂಡ ಸೈಲೆಂಟಾಗಿರುತ್ತೆ.
ನಡಿ ಬರ್ರಿ.
ಅವಳು ಒಬ್ಬಳು ಬಂದಳು ಅಂದರೆ ಆಯಿತು, ಮನೆ ಫುಲ್ಲು ಚೆಲ್ಲಾಪಿಲ್ಲಿ ಮಾಡಾಕ್ಬಿಡ್ತಾಳೆ. ಸೊ ಹಾಗೆ ನಿನ್ನೆ ಫಂಕ್ಷನ್ ಕೂಡ ಮುಗೀತು. ಇದೆಲ್ಲ ಇವತ್ತು ತೆಗಿತಾ ಇದ್ದಾರೆ. ಆಲ್ರೆಡಿ ನಿನ್ನೆನೇ ಅರ್ಧ ತೆಗೆದುಬಿಟ್ರು, ಇನ್ನೊಂದು ಸ್ವಲ್ಪ ಉಳಿದಿದೆ, ಅದನ್ನು ಇವತ್ತೆಲ್ಲ ತೆಗೆದುಬಿಡ್ತಾರೆ.
ಈ ಕಡೆ ಬಾ.
ಸೊ ಹಾಗೆ ನಮ್ಮ ಶ್ರೇಯಂಗೆ, ನನಗಂತೂ ಅವಳು ಯೂನಿಫಾರ್ಮ್ ನೋಡಿಬಿಟ್ಟೆ ನಾನು ಆ ಸ್ಕೂಲ್ಗೆ ಹಾಕಿದ್ದು. ತುಂಬಾ ಚೆನ್ನಾಗಿದೆ ಯೂನಿಫಾರ್ಮ್. ನನಗೆ ಅವಳ ಯೂನಿಫಾರ್ಮ್ ತುಂಬಾ ಇಷ್ಟ ಆಯಿತು. ಸೊ ಹಾಗೆ ನನ್ನ ಹಸ್ಬೆಂಡ್ ಕೂಡ ರೆಡಿಯಾಗಿದ್ದಾರೆ.
ಬೀಳ್ತದ,
ಅವರು ಹೋಗ್ತಾ ದಾರಿನಲ್ಲಿ ಅವಳನ್ನ ಬಿಟ್ಬಿಟ್ಟು ಅವರು ಕೂಡ ಆಫೀಸ್ಗೆ ಹೊರಡ್ತಾರೆ.
ಬೀಳ್ತದ. ಬಾಯ್. ಇಲ್ಲಿ ಕಿಶಿ ಹಿಂಗ್ ಕೊಡು. ಬಾಯ್.
ಸೊ ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಮಸಾಲೆ ದೋಸೆ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ನಾನು ದೋಸೆ ಮಾಡಿನೇ ಸುಮಾರು 1-1.5 ತಿಂಗಳ ಮೇಲೇ ಆಗೋಗಿತ್ತು. ನನಗಂತೂ ಯಾವಾಗ ನಾನು ದೋಸೆ ತಿಂತೀನೋ ಅಂತ ಅನಿಸ್ಬಿಟ್ಟಿತ್ತು. ಆ್ಯಕ್ಚುಲಿ ನನ್ನ ಫೇವ್ರೇಟು ಮಸಾಲೆ ದೋಸೆ, ನನ್ನ ಹಸ್ಬೆಂಡ್ಗೂ ನನ್ನ ಫೇವ್ರೇಟು, ನನ್ನ ಮಗಳಿಗೂ ಕೂಡ ಫೇವ್ರೇಟು. ಸೊ ಮಾಡಿ ತುಂಬ ದಿನವೇ ಆಗೋಗಿತ್ತು, ನನಗೆ ಯಾವಾಗ ಮಾಡ್ತೀನೋ ಅಂತ ಅಂದ್ಬಿಟ್ಟು ಇವತ್ತು ದೋಸೆ ಹಾಕಿದ್ದೀನಿ. ಹಾಗೆ ತಿಂಡಿಯೆಲ್ಲ ಮುಗಿಸ್ಕೊಂಡು 1:30 ಆಗೇ ಹೋಯಿತು. ನನ್ನ ಮಗಳು ಸ್ಕೂಲ್ ಬಿಡೋ ಟೈಮ್ ಬರ್ತಾ ಇದ್ದಾಳೆ ಅವಳ ಫ್ರೆಂಡ್ ಜೊತೆ. ನೋಡಿ ಅವಳ ಖುಷಿ ನೋಡಿ. ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ, ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಸೊ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕಿತ್ತು. ನನಗೆ ಒಂದು ವೀಕಿಂದ ಹುಷಾರಿರಲಿಲ್ಲ. ಒಂದು 3-4 ಡೇಸ್ ಅಂತೂ ಕಂಟಿನ್ಯೂಯಸ್ ಆಗಿ ಎಷ್ಟು ಕೆಮ್ಮಿತ್ತಂದರೆ ಅಷ್ಟೊಂದು ಕೆಮ್ಮು, ನೆಗಡಿ, ಜ್ವರ ಎಲ್ಲ ಇತ್ತು. ಈಗ ಫ್ಲೂ ಎಲ್ಲ ಕಡೆಯೂ ಹರಡ್ತಾ ಇದೆ. ಸೊ ಒಂದ್ಸಲ ಮುಂಚೆನೇ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದಿದ್ದೆ. ಈಗ ಕೆಮ್ಮೆಲ್ಲ ಕಡಿಮೆ ಆಗಿದೆ. ಕೆಮ್ಮೆಲ್ಲ ಕಡಿಮೆ ಆದಮೇಲೆ ಇವಾಗ ನನಗೆ ಫುಲ್ಲು ಬಾಡಿ ಪೇಯ್ನು, ಹಿಂಗೆ ನಿಂತ್ಕೊಂಡ್ರೆ ಸಾಕು ಕಾಲು ಶೇಕ್ ಆಗೋದು, ಮತ್ತು ಮಸಲ್ಸ್ ಪೇಯ್ನು, ಜಾಯಿಂಟ್ಸ್ ಪೇಯ್ನು ಈ ರೀತಿ ಎಲ್ಲ ಆಗ್ತಾಯಿದೆ. ಸೊ ಒಂದು ಸಲ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಬರೋಣ ಅಂತ ಹೋಗಿದ್ವಿ. ಸೊ ಈ ಡಾಕ್ಟ್ರು ನಮಗೆ ಫ್ಯಾಮಿಲಿ ಡಾಕ್ಟ್ರ್ ಥರನೇ ಆಗಿಬಿಟ್ಟಿದ್ದಾರೆ, ತುಂಬ ಒಳ್ಳೆ ಡಾಕ್ಟ್ರು, ತುಂಬ ಪರಿಚಯ ಚೆನ್ನಾಗಾಗಿದ್ದಾರೆ. ಸೊ ಇಲ್ಲಿ ಡಾಕ್ಟ್ರ್ ಏನಂದರು ಅಂದರೆ, ಏನಿಲ್ಲ, ಆಫ್ಟರ್ ಜ್ವರ ಎಲ್ಲ ಹೋದ್ಮೇಲೆ ಸ್ವಲ್ಪ ಬಾಡಿ ಪೇಯ್ನ್ ಇರುತ್ತಂತೆ, ಸ್ವಲ್ಪ ಕ್ಯಾಲ್ಶಿಯಮ್ ಎಲ್ಲ ಕಡಿಮೆ ಆಗಿದೆ, ಅದಕ್ಕೋಸ್ಕರ ಈ ರೀತಿ ಆಗ್ತಾಯಿದೆ ಅಂದ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಹಾಗೆ ಹಾಸ್ಪಿಟ್ಲಿಂದ ಬರ್ತಾ ನಮ್ಮ ಶ್ರೇಯಾ ಚಿಪ್ಸ್ ಬೇಕು ಅಂತ ತುಂಬಾ ಹಠ ಮಾಡಿದ್ಲು. ಸೊ ಅವಳಿಗೆ ಚಿಪ್ಸ್ ಎಲ್ಲ ತೊಗೊಂಡು ಬಂದ್ವಿ ಬರ್ತಾ. ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ನಿನ್ನೆ ಏನು ಫಂಕ್ಷನ್ ಆಗಿತ್ತಲ್ವ, ಅಲ್ಲಿ ನಮ್ಮ ಶ್ರೇಯಾ ಹೇಗೆ ರೆಡಿ ಆಗಿದ್ಲು, ಅವಳು ಹೇಗೆ ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂಡಿದ್ಲು, ಹೇಗೆ ಮೇಕಪ್ ಎಲ್ಲ ಮಾಡ್ಕೊಂಡಿದ್ಲು, ಅದರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಸಣ್ಣದಾಗಿ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇಲ್ಲಿ ನಮ್ಮ ಶ್ರೇಯಾ ಹೇಗೆ ಅಂದರೆ, ಮೊದಲೆಲ್ಲ ಈ ರೀತಿ ಜಾಸ್ತಿ ಜಂಕ್ ಫುಡ್ ತಿಂತಾನೇ ಇರಲಿಲ್ಲ, ಮನೇಲಿ ಏನು ಮಾಡಿರ್ತೀನೋ ಅದನ್ನು ತಿಂತಾಯಿದ್ಲು. ಬಟ್ ಇಲ್ಲಿ ನಾವು ಈ ಸೊಸೈಟಿಗೆ ಬಂದಮೇಲೆ ಇಲ್ಲಿ ತುಂಬ ಮಕ್ಕಳಿದ್ದಾರೆ. ಆ ಮಕ್ಕಳು ಏನಾದರೂ ತಿಂತಾ ಇರೋದು ನೋಡಿದ್ರೆ ಸಾಕು, ಇವಳು ಕೂಡ ನನಗೆ ಅದು ಬೇಕು ಅದು ಬೇಕಂತಲೇ ಹಠ ಮಾಡಿಬಿಡ್ತಾಳೆ. ಸೊ ಎಷ್ಟು ಅವಾಯ್ಡ್ ಮಾಡಬೇಕು ಅಂತ ಇದ್ದೀನಿ, ಅವಳು ಕಂಟ್ರೋಲೇ ಆಗ್ತಾಯಿಲ್ಲ. ಸೊ ಇನ್ನು ಮುಂದೆ ನೋಡಬೇಕು, ಸ್ವಲ್ಪ ಜಂಕ್ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡಬೇಕು. ಸೊ ಬನ್ನಿ ನೆಕ್ಸ್ಟ್ ವೀಡಿಯೋನ, ನಮ್ಮ ಶ್ರೇಯಾ ವೀಡಿಯೋನ ನೋಡ್ಕೊಂಡು ಬರೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ thank you so much.